kanakapura ತಾಲೂಕಿನಲ್ಲಿಯೇ ಪ್ರಸಿದ್ಧಿಯಾಗಿರುವ ರೂರಲ್ ಪದವಿ ಕಾಲೇಜಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಐ ಪಿ ಎಸ್ ಅಧಿಕಾರಿ ಎಂ ಮುತ್ತುರಾಜ್ ಹಾಗೂ ಮಂಡ್ಯ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಶಿವಚಿತ್ತಪ್ಪ ಆಗಮಿಸಿದ್ದರು.
rural college kanakapuraದಲ್ಲಿ ಇಂದು ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಅರ್ಥಗರ್ಭಿತವಾಗಿರ್ತಕ್ಕಂಥ ಕಾರ್ಯಕ್ರಮ. ಇಲ್ಲಿ ಕರಿಯಪ್ಪನವರು ಬಹಳ ದಿನಗಳಿಂದನೇ ಈ ಭಾಗದ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ತೆರೆದರು. ಈಗ ಬೃಹದಾಕಾರವಾಗಿ ಶಿಕ್ಷಣ ಸಂಸ್ಥೆ ನಡೆದಿದೆ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಸೌಲ ಮೂಲಸೌ ಸೌಕರ್ಯಗಳನ್ನು ಒದಗಿಸಿಕೊಡಲಾಗಿದೆ ಮತ್ತು ನಮ್ಮ ಎಚ್ ಕೆ ಶ್ರೀಕಂಠ ಅವರು ಕೂಡ ಸಾಕಷ್ಟು ಇಲ್ಲಿ ಶ್ರಮವಹಿಸಿ ಈ ಸಂಸ್ಥೆಯನ್ನು ಬೆಳೆಸುವಲ್ಲಿ ಅವರು ಸಫಲರಾಗಿದ್ದಾರೆ. ಇಲ್ಲಿ ವಿಶ್ವವಿದ್ಯಾಲಯ ಆಗುವಂಥ ಎಲ್ಲ ಅವಕಾಶಗಳು ನಮ್ಮ ಈ ರೂರಲ್ ಕಾಲೇಜ್ಗೆ ಇವೆ. ಈಗಾಗಲೇ ಇಲ್ಲಿ ಎಂ ಬಿ ಎ ಮತ್ತು ಎಂ ಕಾಮ್ ಕೋರ್ಸ್ ಬಂದಿದೆ, ಎಂ ಸಿ ಎ ಬಂದಿದೆ ಅಂತ ಕೂಡ ಗೊತ್ತಾಯಿತು. ಅದಕ್ಕಿಂತ ಮುಖ್ಯವಾಗಿ ಇಡೀ ಕರ್ನಾಟಕದಲ್ಲಿ ನಮ್ಮ ಅಗ್ರಿಕಲ್ಚರಲ್ ಕಾಲೇಜು ಅದು ಖಾಸಗಿ ಕೊಟ್ಟಿರುವಂಥದ್ದು ನಮ್ಮ ರೂರಲ್ ಕಾಲೇಜಿಗೆ. ಅದು ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಕೋರ್ಸು. ಇದು ನಮ್ಮ ಈ ಭಾಗದ ಮಕ್ಕಳಿಗೆ ನಮ್ಮ ಬಿ ಎಸ್ ಸಿ ಅಗ್ರಿಕಲ್ಚರ್ ಓದಲಿಕ್ಕೆ ಭಾಳಷ್ಟು ಅವಕಾಶಗಳಿವೆ. ಸೊ ಎಲ್ಲ ವಿದ್ಯಾರ್ಥಿಗಳನ್ನು ನೋಡಿದಾಗ ಇಲ್ಲಿ ಭಾಳಷ್ಟು ಅವಕಾಶಗಳಿವೆ. ಜಾಗತೀಕರಣದ ಸಂದರ್ಭದಲ್ಲಿ ನಾವು ಬದಲಾಗ್ತಿರುವಂಥ ಸಂದರ್ಭಕ್ಕೆ ತಕ್ಕಂತೆ ನಾವು ಪಠ್ಯಕ್ರಮ ರಚನೆ ಮಾಡಬೇಕು, ಕೋರ್ಸುಗಳನ್ನು ಕೂಡ ನಾವು ಡಿಸೈನ್ ಮಾಡಬೇಕು. ಆಗ ಮಾತ್ರ ನಾವು ನಮ್ಮ ಅವಕಾಶಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅಂಥ ಎಲ್ಲ ಕಾರ್ಯಕ್ರಮಗಳನ್ನು, ಪ್ರಯತ್ನಗಳನ್ನು ನಮ್ಮ ರೂರಲ್ ಕಾಲೇಜಲ್ಲಿ ಮಾಡಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಬಹಳ ದೂರದ ಪ್ರದೇಶಗಳಿಗೆ ಎಂ ಬಿ ಎ ಮಾಡಲಿಕ್ಕೆ, ಎಂ ಸಿ ಎ ಮಾಡಲಿಕ್ಕೆ, ಎಂ ಕಾಮ್ ಮಾಡಲಿಕ್ಕೆ ಹೋಗಬೇಕಿತ್ತು. ಆದರೆ ಈಗ ಇಲ್ಲೇ ನಮ್ಮ ರೂರಲ್ ಕಾಲೇಜಿನಲ್ಲಿ ಎಲ್ಲ ಅವಕಾಶಗಳು ದೊರೆತಿರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗಿದೆ. ವಿದ್ಯಾರ್ಥಿಗಳು ಸಾಕಷ್ಟು ಪೈಪೋಟಿಯ ಜಗತ್ತು ಅಂತ ಮನಗಂಡು ಅವರು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವಂತೆ ಇದ್ದರೆ ಖಂಡಿತವಾಗಲೂ ಅವರು ತಮ್ಮ ಕಾಲ ಮೇಲೆ ತಾವು ನಿಂತುಕೊಂಡು ಉದ್ಯೋಗ ಅವಕಾಶಗಳನ್ನ ಪಡ್ಕೊಳ್ಳುವಂತೆ ಆಗುತ್ತೆ. ಆಗ ಮಾತ್ರ ನಮ್ಮ ರೂರಲ್ ಕಾಲೇಜ್ಗೆ ಮತ್ತು ಅವರ ಇಡೀ ಕುಟುಂಬಕ್ಕೆ ಅವರು ದಾರಿದೀಪ ಆದಂತೆ ಆಗುತ್ತೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ನಾನು ಒಳ್ಳೆಯದಾಗಲಿ ಅಂತೇಳಿ ಈ ಮೂಲಕ ಆಶಿಸ್ತೇನೆ. rural college ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾನು ಗಮನಿಸ್ತಾ ಬಂದಿದ್ದೇನೆ. ಈಗ ಭಾಳಷ್ಟು ಸುಧಾರಣೆ ಆಗಿದೆ. ಮೂಲಸೌಕರ್ಯಗಳಿವೆ, ಅತ್ಯುತ್ತಮವಾಗಿರ್ತಕ್ಕಂಥ ನಮ್ಮ ಈ ಸಭಾಂಗಣ ಇದೆ. ಅಂತಾರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೂ ಕೂಡ ಸಾಕಷ್ಟು ಅವಕಾಶಗಳು ಇವೆ. ಈಗಾಗಲೇ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನ ಕಳೆದ ಎರಡು ತಿಂಗಳಿಂದ ಮಾಡಿದ್ದಾರೆ. ಅದರ ಜೊತೆಗೆ ಈಗ ನ್ಯಾಕಲ್ಲೂ ಕೂಡ ಬಿ ಡಬಲ್ ಪ್ಲಸ್ ಬಂದಿದೆ. ನ್ಯಾಕ್ ಪೀರ್ ಟೀಮು ವಿಸಿಟ್ ಮಾಡಿ ಅದಕ್ಕೊಂದು ಶ್ರೇಯಾಂಕ ಕೊಡಬೇಕು ಅಂತಂದರೆ ಇದನ್ನೆಲ್ಲ ಭೌತಿಕವಾಗಿರ್ತಕ್ಕಂಥ ಮೂಲಸೌಕರ್ಯಗಳನ್ನು ಗಮನಿಸಿಯೇ ಕೊಡುವಂಥದ್ದು. ಹಾಗಾಗಿ ಬಿ ಡಬಲ್ ಪ್ಲಸ್ ಬರಬೇಕು ಅಂದರೆ ಅಷ್ಟು ಸುಲಭ ಅಲ್ಲ. ಎಲ್ಲ ಸೌಕರ್ಯಗಳು ಇವೆ. ಅದ್ರ ಜೊತೆಗೆ ಅತ್ಯುತ್ತಮವಾದಂಥ ಒಂದು ಲೈಬ್ರರಿ ಇದೆ, ಅಧ್ಯಾಪಕರಿದ್ದಾರೆ ಮತ್ತು ಕಂಪ್ಯೂಟರ್ ಲ್ಯಾಬೊರೇಟರಿ ಎಲ್ಲವೂ ಕೂಡ ಇದೆ. ಕಮಿಟೆಡ್ ಟೀಚರ್ಸು ಇರೋದ್ರಿಂದ ಮಕ್ಕಳಿಗೆ ಸಾಕಷ್ಟು ಅನುಕೂಲ ಆಗ್ತದೆ. ಇದರಿಂದ ಇನ್ನೂ ನಮ್ಮ rural college ಸಾಕಷ್ಟು ಎತ್ತರಕ್ಕೆ ಬೆಳೀಲಿ, ಒಂದು ವಿಶ್ವವಿದ್ಯಾಲಯ ಆಗಿ ಪರಿವರ್ತನೆ ಆಗಲಿ ಅಂತ ನಾನು ಆಶಿಸ್ತೇನೆ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಎಂ ಫಿಲ್ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ಇದೇ ಕಾಲೇಜಿನಲ್ಲಿ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಆಗ ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಸೊ ಅವಾಗಲಿಂದ ಇಲ್ಲಿವರೆಗೂ ಕೂಡ ಈ ಕಾಲೇಜಿಗೆ ನನಗೊಂದು ಸಂಬಂಧ ಇದೆ. ಪ್ರೊಫೆಸರ್ ಪುಟ್ಟಸ್ವಾಮಿಯವರಾಗಿರ್ಬೋದು, ಪ್ರೊಫೆಸರ್ ನಮ್ಮ ಅಪ್ಪಾಜಿ ಆಗಿರ್ಬೋದು, ಇವರಿಂದಾಗಿ ನನಗಾಗಲೇ ಸುಮಾರು ಸಲ ಈ ಕಾಲೇಜಿಗೆ ಭೇಟಿ ಕೊಟ್ಟಿದ್ದೇನೆ. ವರ್ಷದಿಂದ ವರ್ಷಕ್ಕೆ ಸಾಕಷ್ಟು ಅಭಿವೃದ್ಧಿಯನ್ನು ಈ ಸಂಸ್ಥೆ ಕಾಣ್ತಾ ಇದೆ. ಸೊ ಅದರಿಂದ ಈ ನಮ್ಮ ಇಡೀ ರಾಮನಗರ ಜಿಲ್ಲೆಯಲ್ಲಿ ಇಷ್ಟೊಂದು ಮೂಲಸೌಕರ್ಯ ಹೊಂದಿರುವಂಥ ಸಂಸ್ಥೆ ಬೇರೊಂದಿಲ್ಲ ಅಂತ ನಾನು ಇಲ್ಲಿ ಭಾವಿಸ್ತೇನೆ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಐ ಪಿ ಎಸ್ ಅಧಿಕಾರಿ ಎಂ ಮುತ್ತುರಾಜ್, ನಾನು ಕೂಡ ಹಳ್ಳಿಗಾಡಿನ ಪ್ರದೇಶದಿಂದ ಬಂದವನು. ರೂರಲ್ ಕಾಲೇಜಿನಲ್ಲಿ ಪಿಯುಸಿ ಮಾಡಿದವನು. ಪ್ರಸ್ತುತ ರೂರಲ್ ಕಾಲೇಜಿನಲ್ಲಿ ನಿಮಗೆ ನನಗಿಂತ ಹೆಚ್ಚಿನ ಅವಕಾಶಗಳಿದೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಗುರು ಹೇಳಿದಂತೆ ನಡೆದರೆ ಯಶಸ್ಸು ಬಹುಬೇಗ ಸಿಗುತ್ತದೆ ಹಾಗೂ ಮುಖ್ಯವಾಗಿ ಮನುಷ್ಯರಿಗೆ ತೋಳ್ಬಲ, ಮನೋಬಲ, ಆತ್ಮಬಲ ಮೂರು ಶಕ್ತಿಗಳಿರಬೇಕು ಎಂದರು.
ಆ, ಸುಮಾರು ಆ, ಕಾರ್ಯಕ್ರಮಗಳಲ್ಲಿ ನಾನು ಹೋಗಿದ್ದೀನಿ. ಈ ತರ ಕಾರ್ಯಕ್ರಮ ಏನಿದೆ ನನಗೆ ತುಂಬಾ ಭಾವಪೂರ್ಣವಾಗಿದೆ. ಅಂದ್ರೆ ನಾನು ಆ, ಮಾತಾಡೋದಕ್ಕೂ ತುಂಬಾ ಕಷ್ಟ ಆಗ್ತದೆ, ಅಷ್ಟು ಬಹಳ ಸಂತೋಷ ಆಗ್ತಾ ಇದೆ ನನಗೆ. ಅಂದ್ರೆ ನಮ್ಗೆ ಎಲ್ಲಿ ಕರೆದು ಸನ್ಮಾನ ಮಾಡ್ಬೋದು, ಹೊಗಳ್ಬೋದು, ಆದ್ರೆ ನಾವು ಹುಟ್ಟಿರೋ ಜಾಗ, ನಾವು ಓದಿರೋ ಜಾಗ, ನಮ್ಮ ಫ್ರೆಂಡ್ಸ್ ಮಧ್ಯೆ, ನಮ್ಮ ಗುರುಗಳ ಮಧ್ಯೆ, ನಾವು ಹುಟ್ಟಿ ಬೆಳೆದು ಓಡಾಡಿರೋ ಜಾಗದಲ್ಲಿ ನಮ್ಮ ಕರೆದು ಸನ್ಮಾನ ಮಾಡ್ತಾರೆ ಅಂದ್ರೆ ಅದು ಭಾಗ್ಯನ, ಜೀವನದ ಒಂದು ಪುಣ್ಯನೇ ಇರ್ಬೇಕು ಅಂತ ನನ್ನ ಭಾವನೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರಿಗೆ ಮೂರು ಶಕ್ತಿಗಳನ್ನು ಇರ್ಬೇಕು ಅಂತ ಹೇಳಿರ್ತಾರೆ ಭಗವದ್ಗೀತೆ ಕೃಷ್ಣ. ಒಂದು ತೋಳ್ಬಲ, ಮನುಷ್ಯನಿಗೆ ತೋಳ್ಬಲ ತುಂಬಾ ಇಂಪಾರ್ಟೆಂಟ್. ಮೂರು ಬಲಗಳಲ್ಲಿ ತೋಳ್ಬಲ ಇರ್ಬೇಕು. ತೋಳ್ಬಲದಿಂದ ಯಾವ್ದ್ರಿಂದ ಬರುತ್ತೆ ತೋಳ್ಬಲ ಅಂದ್ರೆ, ಒಳ್ಳೆ ಯುಕ್ತಾಹಾರಸ್ಯ ವಿಹಾರಸ್ಯ ಯುಕ್ತ ಕರ್ಮಸು ಚೇಷ್ಟಸು ಅಂತ ಒಂದು ಇದು ಬರುತ್ತೆ ಭಗವದ್ಗೀತೆ ಭಗವದ್ಗೀತೆ ನೋಡಿದ್ರೆ ನೀವು. ಅಂದ್ರೆ ಸರಿಯಾದ ಪ್ರಾಪರ್ ಫುಡ್ ಇರ್ಬೇಕು, ವ್ಯಾಯಾಮ ಇರ್ಬೇಕು, ನಿದ್ರೆ ಇರ್ಬೇಕು, ಮತ್ತೆ ಮಿನಿಮಮ್ ಎಂಟರ್ಟೈನ್ ಇರ್ಬೇಕು ಮನುಷ್ಯನಿಗೆ. ಅವಾಗ ಅವನಿಗೆ ಏನ್ ಬರುತ್ತೆ? ತೋಳ್ಬಲ ಬರುತ್ತೆ. ತೋಳ್ಬಲದಿಂದ ದೇಹಕ್ಕೆ ಶಕ್ತಿ ಬರುತ್ತೆ. ಬರೀ ದೇಹಕ್ಕೆ ಶಕ್ತಿ ಇದ್ರೆ ಮನುಷ್ಯ ಸಕ್ಸಸ್ ಆಗ್ತಾನೆ ಆಗಲ್ಲ. ಮೂಟೆ ಬರ್ಬೋದು ಅಷ್ಟೇ, ಫೈಟ್ ಮಾಡ್ಬೋದು ಅಷ್ಟೇ. ಅದು ಬಿಟ್ರೆ ದೇಹಕ್ಕೆ ಶಕ್ತಿ ಇರೋರೆಲ್ಲ ಸಕ್ಸಸ್ ಆಗಲ್ಲ. ಎರಡನೇ ಬಲ ಇರುತ್ತೆ ಮನುಷ್ಯನಿಗೆ, ಮನೋಬಲ ಬೇಕು. ಮನುಷ್ಯನಿಗೆ ಏನಾದ್ರೂ ಮಾಡ್ಬೇಕಾದ್ರೆ ಮನೋಬಲ ಬೇಕು. ಮನೋಬಲ ಯಾವ ರೀತಿ ಬರುತ್ತೆ ಅಂದ್ರೆ, ಅದ್ರ ಭಗವದ್ಗೀತೆ ಹೇಳ್ತಾರೆ, ಅಭ್ಯಾಸ ಎನ್ನುತ್ತ ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ ಅಂತ. ಪ್ರಾಕ್ಟೀಸ್, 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 ಪ್ರಾಕ್ಟೀಸ್ ಮತ್ತೆ ಕಮಿಟ್ಮೆಂಟ್ ಯಾರಿಗಿದೆ? ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅಂತ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಯ್ತಾ ಆಯ್ತಾ ಮನೋಬಲ ಜಾಸ್ತಿ ಆಗುತ್ತೆ. ಮನೋಬಲದಿಂದ ನಿಮ್ಗೆ ಸಾಮರ್ಥ್ಯ ವೃದ್ಧಿ ಆಗುತ್ತೆ. ಸೊ ಯಾರಿಗೆ ಸಾಮರ್ಥ್ಯ ವೃದ್ಧಿ ಆಗುತ್ತೆ ಅವನು ಸಕ್ಸಸ್ ಆಗ್ತಾನೆ, ಜಾಸ್ತಿ ಓದ್ತಾನೆ. ಅದೇ ರೀತಿ ಮನೋಬಲ ಇದ್ರೆ ಸಕ್ಸಸ್ ಆಗ್ತಾರಾ? ಮನೋಬಲ ಇದ್ರೆ ಅಂದ್ರೆ ಒಂದ್ ಸರಿ ಫೇಲ್ಯೂರ್ ಆಗ್ತಾನೆ, ಎರಡು ಸರಿ ಫೇಲ್ಯೂರ್ ಆಗ್ತಾನೆ, ಮೂರ್ ಸರಿ ಫೇಲ್ಯೂರ್, ಮನೋಬಲ ವೀಕ್ ಆಗುತ್ತೆ. ಕೊನೆಗೆ ಒಂದು ಬಲ ಮನುಷ್ಯನಿಗೆ ಬೇಕೇ ಬೇಕು, ಆತ್ಮಬಲ ಅಂತ ಹೇಳಿ. ತೋಳ್ಬಲ, ಮನೋಬಲ, ಆತ್ಮಬಲ. ಆತ್ಮಬಲ ಯಾವ್ದ್ರಿಂದ ಬರುತ್ತೆ ಅಂದ್ರೆ ಒಂದೇ ಒಂದು ವಸ್ತುವಿಂದ ಬರುತ್ತೆ ಆತ್ಮಬಲ, ಧ್ಯಾನ ಮಾಡ್ಬೇಕು.
ಧ್ಯಾನ ಮಾಡ್ಬೇಕು. ಅದಕ್ಕೆ ನೋಡಿ, ಪ್ರತಿ ಧರ್ಮದಲ್ಲೂ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಪ್ರಾರ್ಥನೆ ಅನ್ನೋದು ಒಂದು ಎಲ್ಲಾ ಧರ್ಮದಲ್ಲೂ ಇದೆ. ಯಾವುದೇ ಧರ್ಮದಲ್ಲಿ ಹೋಗಿ ಪ್ರಾರ್ಥನೆ ಅಂತ ಇಲ್ದಿರೋ ಧರ್ಮನೇ ಇಲ್ಲ. ಪ್ರೇಯರ್ ಮಾಡ್ಬೇಕು, ಧ್ಯಾನ ಮಾಡ್ಬೇಕು. ಯಾರು ಮನಸ್ಸನ್ನು ಏಕಾಗ್ರತೆಗೊಳಿಸ್ತಾರೆ, ಯಾರು ಧ್ಯಾನ ಮಾಡ್ತಾರೆ, ಅವನಿಗೆ ಮನೋಬಲ ವೃದ್ಧಿ ಆಗುತ್ತೆ, ಹಸದ ಆತ್ಮಬಲ ವೃದ್ಧಿ ಆಗುತ್ತೆ. ಯಾರಿಗೆ ಆತ್ಮಬಲ ವೃದ್ಧಿ ಆಗಿರುತ್ತೆ ಅವನಿಗೆ ಆ ಶೌರ್ಯ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಶೌರ್ಯ ಅಂದ್ರೆ ಗ್ಯಾಲೆಂಟ್ರಿ ಅಂತೇಳಿ. ಗ್ಯಾಲೆಂಟ್ರಿ ಅವಾರ್ಡ್ ಅಂತ ಮಿಲಿಟರಿ ಹೈಯೆಸ್ಟ್ ಅವಾರ್ಡ್ ಕೊಡ್ತಾರೆ. ಯಾಕೆ ಹೇಳಿ? ಶೌರ್ಯವಂತ ಅಂತೇಳಿ. ಶೌರ್ಯ ಬರೋದು ಧ್ಯಾನದಿಂದನೇ ಬರೋದು, ಮ- ಆತ್ಮಬಲ ವೃದ್ಧಿಯಿಂದನೇ ಬರೋದು. ಅದಕ್ಕೆ ಸ್ಟೂಡೆಂಟ್ ತಾವೆಲ್ಲ ಇದ್ರೆ ಇವಾಗಲೇ ಜಾಬ್ ಪಟ್ಕೊಳ್ಳಿ. ತೋಳ್ಬಲ ತೋಳ್ಬಲ ಫಿಸಿಕಲಿ ಫಿಟ್ ಇರ್ಬೇಕು ನೀವು. ಈಗ ಹುಷಾರಿಲ್ಲ, ಜ್ವರ ಬಂತು, ಈಗ ಎಕ್ಸಾಮ್ ಮಾಡೋ ಬರೀಕಾಗಲ್ಲ, ಬರೀಕಾಗತ್ತಾ? ಬರೀಕಾಗಲ್ಲ. ಒಳ್ಳೆ ಊಟ ತಿನ್ಬೇಕು. ಊಟ ಕೆಟ್ಟ ಕೆಟ್ಟ ಊಟ ಎಲ್ಲ ತಿಂತಾರೆ, ಹೆಲ್ತ್ ಹಾಳಾಗುತ್ತೆ, ಅವಾಗಲೂ ಕೂಡ ಆಗಲ್ಲ. ಅದೇ ರೀತಿ ಮನೋಬಲ ವೃದ್ಧಿ ಮಾಡ್ಕೋಬೇಕು ನೀವು, ಆತ್ಮಬಲನು ವೃದ್ಧಿ ಮಾಡ್ಕೋಬೇಕು. ಈ ಮೂರು ಮೂರು ಬಲಗಳನ್ನ ಯಾರು ವೃದ್ಧಿ ಮಾಡ್ಕೊಳ್ತಾರೋ ಅವ್ರು ಯಾವತ್ತೂ ಜೀವನದಲ್ಲಿ ಫೇಲ್ಯೂರ್ ಆಗಲ್ಲ ಅಂತ ನನ್ನ ಭಾವನೆ.
ಆರ್ ಇ ಎಸ್ನ ಅಧ್ಯಕ್ಷರಾದ ಶ್ರೀ ಎಚ್ ಕೆ ಶ್ರೀಕಂಠ ಅವರು ಮಾತನಾಡಿ, ನಾನು ಅಧ್ಯಕ್ಷನಾದ ನಂತರ ಸಂಸ್ಥೆಯ ಅಭಿವೃದ್ಧಿಯ ಜೊತೆಗೆ ಮಕ್ಕಳ ಅಭಿವೃದ್ಧಿಗೂ ಸಹ ನಿರಂತರವಾಗಿ ಶ್ರಮಿಸಿದ್ದೇನೆ ಎಂದು ತಿಳಿಸಿದರು.
ನಿಮ್ಮನ್ನ ಬರೀ ವಿದ್ಯಾರ್ಥಿಗಳನ್ನ ಮಾಡಿ ಅಕಾಡೆಮಿಕ್ ಆಗಿ ಎತ್ತರಕ್ಕೆ ತಗೋದ್ರ ಜೊತೆಗೆ ಎಲ್ಲೋ ಒಂದ್ ಸ್ವಲ್ಪ ಈ ಕೊರತೆ ಇರೋದನ್ನ ನೋಡ್ತಾ ಇರೋದು, ಒಂದ್ ಸ್ವಲ್ಪ ಮಕ್ಕಳನ್ನ ಒಳ್ಳೆ ನಡತಲ್ಲಿ, ಒಳ್ಳೆ ಶಿಸ್ತಲ್ಲಿ, ಒಳ್ಳೆ ಮೌಲ್ಯಗಳನ್ನ ಇಟ್ಟು ಬೆಳೆಸಬೇಕಾದಂತ ವಿಚಾರ ಪ್ರತಿಯೊಂದು ವಿದ್ಯಾಸಂಸ್ಥೆಗೂ ಇದೆ. ಎಲ್ಲರಿಗೂ ಇದು ಇದು ಹೇಗಿದೆ ಅಂತ ಅಂದ್ರೆ, ಒಂದು ವಿದ್ಯೆ ಮೌಲ್ಯಗಳನ್ನ ಲೆಕ್ಕ ಹಾಕಿದ್ರೆ ಒಂದು ಕಾಯಿನಲ್ಲಿ ಎರಡು ಮುಖ. ಒಂದ್ ಕಡೆ ವಿದ್ಯೆ ಇರ್ಬೇಕು, ಇನ್ನೊಂದು ಕಡೆ ಮೌಲ್ಯಗಳು ನಡ್ತಾ ಇರ್ಬೇಕು. ಎಷ್ಟೇ ವಿದ್ಯಾವಂತರಾಗಿ ನೀವು ಹೈಯೆಸ್ಟ್ ಲೆವೆಲ್ ರೀಚ್ ಆಗಿ ನಿಮ್ಮ ನಡವಳಿಕೆ, ಮೌಲ್ಯ, ಸಂಸ್ಕಾರ ಇಲ್ಲದ್ರೆ ಆ ವಿದ್ಯೆ ಬೆಳೆಯೋದಲ್ಲ.
ಇದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ B A, B com, B S C ಕೋರ್ಸ್ಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡುವುದ ನೀಡುವುದರ ಮೂಲಕ ಮೆಚ್ಚುಗೆ ವ್ಯಕ್ತಪಡಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಹಿರಿಯ ನಿರ್ದೇಶಕರಾದ ಕೆ ಬಿ ನಾಗರಾಜು, ರೂರಲ್ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಎಂ ಟಿ ಬಾಲಕೃಷ್ಣ, ಉಪಪ್ರಾಂಶುಪಾಲರಾದ ಶ್ರೀ ದೇವರಾಜು, ಸಾಂಸ್ಕೃತಿಕ ಸಮಿತಿಯ ಸಂಚಾಲಕರಾದ ಡಾಕ್ಟರ್ ಅಪ್ಪಾಜಿ, ಡಾಕ್ಟರ್ ಕೆಂಪೇಗೌಡ ಹಾಗೂ ಎ ಪಿ ಪ್ರಕಾಶ್ ಭಾಗಿಯಾಗಿದ್ದರು.